ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸುತ್ತಾ ಇವತ್ತಿನ ಒಂದು ವಿಡಿಯೋದಲ್ಲಿ ಒಬ್ಬ ವೀರ ಮಹಾನ್ ನಾಯಕನ ಬಗ್ಗೆ ತಿಳಿಯೋಣ. ಅಖಂಡ ಕರ್ನಾಟಕ ಕಂಡಂತ ಏಕೈಕ ದಿಟ್ಟ ಸಾಮ್ರಾಟ, ಕನ್ನಡದ ಮೊದಲ ಸಾಮ್ರಾಟ ವೀರ ಪರಾಕ್ರಮಿ ಇಮ್ಮಡಿ ಪುಲಕೇಶಿಯವರ ಒಂದು ಚಾರಿತ್ರಿಕ ಜೀವನವನ್ನು ಇವತ್ತು ನಿಮ್ಮ ಮುಂದೆ ಇಡುತ್ತೇನೆ. ಬಾದಾಮಿ ಚಾಲುಕ್ಯರಲ್ಲಿ ವೀರ ಪ್ರಸಿದ್ಧಿ ನಾಯಕ ಇಮ್ಮಡಿ ಪುಲಿಕೇಶಿಯಾಗಿದ್ದು, ಇವನ ಕಾಲಮಾನ ಕ್ರಿಸ್ತಶಕ ಆರುನೂರ ಒಂಬತ್ತರಿಂದ ಆರುನೂರ ನಲವತ್ತೆರಡರವರೆಗೆ ಬರೋಬ್ಬರಿ ಮೂವತ್ತೆರಡು ವರ್ಷಗಳ ಕಾಲ ಬಾದಾಮಿ ಚಾಲುಕ್ಯವನ್ನು ಆಳಿದ ಧೀಮಂತ ನಾಯಕ, ಏಕೈಕ ಕನ್ನಡಿಗ, ಕನ್ನಡದ ಮೊದಲ ಸಾಮ್ರಾಟ ನಮ್ಮ ಇಮ್ಮಡಿ ಪುಲಿಕೇಶಿ. ಸೋಲಿಲ್ಲದ ಸರದಾರ, ಉತ್ತರ ಪಥೇಶ್ವರನೆಂದೇ ಬಿರುದು ಪಡೆದ ಹರ್ಷವರ್ಧನನ್ನು ಆಗಿನ ಕಾಲಮಾನದಲ್ಲಿ ಯಾರಿಂದಲೂ ಸೋಲಿಸಲು ಸಾಧ್ಯವಿಲ್ಲ ಕಾಲಘಟ್ಟದಲ್ಲಿ ಬಂದ ಒಬ್ಬ ಕನ್ನಡಿಗ ನಮ್ಮ ಇಮ್ಮಡಿ ಪುಲಿಕೇಶಿಯಾಗಿದ್ದು, ಇವನು ಈಗಿನ ಮಹಾರಾಷ್ಟ್ರದ ನರ್ಮದಾ ನದಿಯ ಕಣಿವೆ ಮೇಲೆ ನಡೆದ ಅದೊಂದು ಯುದ್ಧವನ್ನು ಒಬ್ಬ ಚೈನಿ ಯಾತ್ರಿಗ ಕಣ್ಣಾರೆ ಕಂಡು ಅವನ ಗ್ರಂಥದಲ್ಲಿ ಬರೆದಿದ್ದಾನೆ. ಯಾರೋ ಒಬ್ಬ ಚೈನಿ ಯಾತ್ರಿಗ ತನಗೆ ಆಶ್ರಯ ನೀಡದ ರಾಜನ ಬಗ್ಗೆ ಆಗಲಿ, ಬೇರೆ ರಾಜ್ಯದ ರಾಜನ ಬಗ್ಗೆ ಆಗಲಿ ತನ್ನ ಗ್ರಂಥದಲ್ಲಿ ಉಲ್ಲೇಖಿಸುವುದೆಂದರೆ ಅದು ಸುತ್ತು ಸುಮ್ಮನೆ ಅಲ್ಲ ಸ್ನೇಹಿತರೆ. ಚೈನಿ ಯಾತ್ರಿಕನು ಕಂಡ ಆ ಯುದ್ಧವು ನರ್ಮದಾ ನದಿಯ ಕಣಿವೆ ಮೇಲೆ ನಡೆಯಿತು. ಅದೊಂದು ಹರ್ಷವರ್ಧನ ಪುಲಿಕೇಶಿಯ ನಡುವೆ ನಡೆದ ಆ ಯುದ್ಧ. ಹರ್ಷವರ್ಧನಿಗೆ ಸೋಲಿನ ರುಚಿಯನ್ನು ತೋರಿಸಿ, ಹರ್ಷವರ್ಧನ ಹಿಮ್ಮೆಟ್ಟಿಸಿ ಓಡಿಸಿ ಅಖಂಡ ಭಾರತ ದಕ್ಷಿಣ ಪಥೇಶ್ವರನೆಂದು ಬಿರುದಾಂಕಿಗೆ ನಾಂದಿ ಹಾಡಿದವನೇ ನಮ್ಮ ಇಮ್ಮಡಿ ಪುಲಿಕೇಶಿ. ಹೌದು ಸ್ನೇಹಿತರೆ, ದಕ್ಷಿಣ ಪಥೇಶ್ವರ, ಸತ್ಯಶ್ರಯ, ಪರಮ ಭಂಡಾರ, ನೌಕಾಪಡೆಯ ಪಿತಾಮಹ ಎಂದೇ ಪ್ರಸಿದ್ಧಿಯಾದ ನಮ್ಮ ಇಮ್ಮಡಿ ಪುಲಿಕೇಶಿಯ ಜಿ ಒಬ್ಬ ಕನ್ನಡನ ಮಗನಾಗಿ ಅಂತ ಹೇಳುವುದು ತುಂಬಾನೇ ಹೆಮ್ಮೆಯ ವಿಚಾರವಾಗಿದ್ದು, ಉತ್ತರ ಪಥೇಶ್ವರನ ನಾದ ಹರ್ಷವರ್ಧನಿಗೆ ಸೋಲಿನ ರುಚಿ ತೋರಿಸಿದ ದಕ್ಷಿಣ ಪಥೇಶ್ವರನೆಂದು ಬಿರುದಾಂಕಿತನಾದ ಇಮ್ಮಡಿ ಪುಲಿಕೇಶಿಯು ನಮ್ಮ ಕನ್ನಡಿಗನೆಂದು ಹೇಳಲು
ಗೌರವದ ವಿಚಾರವಾಗಿದ್ದು, ಈತನನ್ನು ಪಡೆದ ಈ ನಾಡೇ ಧನ್ಯ. ಹೌದು ಸ್ನೇಹಿತರೆ, ಇನ್ನೊಂದು ಹೆಮ್ಮೆಯ ವಿಚಾರವೆಂದರೆ ಮೊಟ್ಟ ಮೊದಲ ಬಾರಿಗೆ ಚಿನ್ನದ ನಾಣ್ಯವನ್ನು ಟಂಕಿಸಿದ ಏಕೈಕ ದೊರೆ ಪುಲಿಕೇಶಿಯಾಗಿದ್ದು, ಪರಮ ಭಂಡಾರನ ಬಿರುದನ್ನು ಪಡೆಯುತ್ತಾನೆ.
ಹೀಗೆ ಹೇಳುವುದಾದರೆ ಇಮ್ಮಡಿ ಪುಲಿಕೇಶಿಯು ಹಲವಾರು ರಾಜ ಮನೆತನಗಳನ್ನು ಗೆದ್ದು ಬೀಗುತ್ತಾನೆ. ಇವರು ವಿನುಕೊಂಡ ಅಥವಾ ವಿಷ್ಣುವಿನ ಕೊಂಡಿವಿನ ರಾಜವಂಶದ ಅರಸರನ್ನು ಸೋಲಿಸಿ ಅವರ ಪತನದ ನಂತರ ಬಾದಾಮಿಯ ಮೇಲೆ ಆಧಿಪತ್ಯ ಸಾಧಿಸಿದವರು ಎಂದು ಕೆಲವು ತೆಲುಗು ಸಾಹಿತ್ಯಗಳಲ್ಲಿ ಉಲ್ಲೇಖಿಸಿ ಹೇಳಲಾಗುತ್ತದೆ. ಇಲ್ಲಿಗೆ ಈ ಒಂದು ವಿಡಿಯೋನ ಮುಕ್ತಾಯಗೊಳಿಸುತ್ತೇವೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ, ಹಾಗೆ ಮುಂದಿನ ನಾಯಕನ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕೂಡ ಕಮೆಂಟ್ನಲ್ಲಿ ಮೂಲಕ ತಿಳಿಸಿ. ಧನ್ಯವಾದಗಳು.